ಈಗ ನಾವು ರಾಷ್ಟ್ರೀಯ ಶಿಕ್ಷಣ ನೀತಿ NEP ಜಾರಿಯಾಗಿದ್ದರೂ ಸರ್ಕಾರವು ಪ್ರಾದೇಶಿಕ ಭಾಷೆಗೆ ಮಹತ್ವ ಕೊಡದೇ ಇರುವುದರಿಂದ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಅನಾನುಕೂಲವಾಗುತ್ತಿದೆ. ಕೆಲವು ಮುಖ್ಯ ಸಮಸ್ಯೆ ನೋಡುವುದಾದರೆ, ಮೊದಲನೆಯದು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಹಾವಳಿ, ಹೆಚ್ಚಿನ ಶುಲ್ಕ, ಗುಣಮಟ್ಟದ ಅಸಮಾನತೆ. ಕೆಲವು ಖಾಸಗಿ ಸಂಸ್ಥೆಗಳು IIT, IIMಗೆ ಹೋಲಿಸಿದರೆ ಉತ್ತಮ ಮೂಲಸೌಕರ್ಯ, ಆಧುನಿಕ ಪಠ್ಯಕ್ರಮ ಮತ್ತು ಉದ್ಯೋಗ ಸಂಪರ್ಕವನ್ನು ಒದಗಿಸುತ್ತವೆ. ಆದರೆ ಎಲ್ಲ ಖಾಸಗಿ ಸಂಸ್ಥೆಗಳು ಒಂದೇ ರೀತಿಯ ಗುಣಮಟ್ಟವನ್ನು ನೀಡುವುದಿಲ್ಲ. ಕೆಲವು ಕಡಿಮೆ ಗುಣಮಟ್ಟದ ಖಾಸಗಿ ಕಾಲೇಜುಗಳು ಲಾಭಕ್ಕಾಗಿ ಕಾರ್ಯನಿರ್ವಹಿಸುತ್ತಿವೆ. ಖಾಸಗೀಕರಣದ ಹೇರಿಕೆ: 1923ರ ಆರ್ಥಿಕ ಸಮೀಕ್ಷೆ ಪ್ರಕಾರ ಉನ್ನತ ಶಿಕ್ಷಣದಲ್ಲಿ ಖಾಸಗಿ ಸಂಸ್ಥೆಗಳ ಪಾಲು 50%ಕ್ಕಿಂತ ಹೆಚ್ಚಾಗಿದೆ. ವಿಶೇಷವಾಗಿ ಇಂಜಿನಿಯರಿಂಗ್ 70% ಪ್ಲಸ್ ಖಾಸಗಿ ಕಾಲೇಜುಗಳು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ. ಇದು ಸರ್ಕಾರಿ ಸಂಸ್ಥೆಗಳ ಮೇಲೆ ಒತ್ತಡವನ್ನುಂಟು ಮಾಡುತ್ತಿದೆ. ಸರ್ಕಾರಿ ಕಾಲೇಜುಗಳ ವೃತ್ತಿಪರತೆಯ ಕೊರತೆ, ಮೂಲಸೌಕರ್ಯದ ಕೊರತೆ. ಸರ್ಕಾರಿ ಕಾಲೇಜುಗಳಲ್ಲಿ ಆಧುನಿಕ ಲ್ಯಾಬ್ಗಳು, ಡಿಜಿಟಲ್ ಸಾಧನಗಳು ಮತ್ತು ಗುಣಮಟ್ಟದ ಶಿಕ್ಷಕರ ಕೊರತೆ ಇದೆ. ಉದಾಹರಣೆಗೆ, 2024ರ UGC ವರದಿಯ ಪ್ರಕಾರ 30% ಪ್ಲಸ್ ಸರ್ಕಾರಿ ಕಾಲೇಜುಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಶಿಕ್ಷಕರ ಕೊರತೆ: 2024ರಲ್ಲಿ 1.2 ಲಕ್ಷ ಶಿಕ್ಷಕರ ಹುದ್ದೆಗಳು ಖಾಲಿಯಾಗಿವೆ. AISSE 2023. ಸರ್ಕಾರಿ ಕಾಲೇಜುಗಳಲ್ಲಿ ಶಿಕ್ಷಕ ವಿದ್ಯಾರ್ಥಿ ಅನುಪಾತವು ಸಾಮಾನ್ಯವಾಗಿ 1:30 ರಿಂದ 1:50. ಇದು ಖಾಸಗಿ ಕಾಲೇಜುಗಳ 1:15-20ಕ್ಕಿಂತ ಕಡಿಮೆ ಪರಿಣಾಮಕಾರಿಯಾಗಿದೆ. ಪಠ್ಯಕ್ರಮದ ಹಿಂದುಳುವಿಕೆ: ಸರ್ಕಾರಿ ಕಾಲೇಜುಗಳಲ್ಲಿ ಪಠ್ಯಕ್ರಮವು ಆಗಾಗ ಸುಧಾರಿತವಾಗಿರದೆ ಉದ್ಯೋಗ ಮಾರುಕಟ್ಟೆಗೆ ಅಗತ್ಯಕ್ಕೆ ತಕ್ಕಂತೆ ಇರುವುದಿಲ್ಲ. ಉದಾಹರಣೆಗೆ AI, data ಸೈನ್ಸ್ನಂತಹ ಕ್ಷೇತ್ರಗಳು. ಕಡಿಮೆ ಹೂಡಿಕೆ: ಭಾರತದ ಶಿಕ್ಷಣಕ್ಕೆ GDPಯ 4.1, 4.6% ಖರ್ಚಾಗುತ್ತಿದೆ 2022 ವಿಶ್ವ ಬ್ಯಾಂಕ್ ಆಧಾರದ ಮೇಲೆ. ಆದರೆ NEP 2020ರ 6% ಗುರಿಯನ್ನು ತಲುಪಿಲ್ಲ. ಇದರಿಂದ ಸರ್ಕಾರಿ ಸಂಸ್ಥೆಗಳಿಗೆ ಆಧುನೀಕರಣಕ್ಕೆ ಹಣಕಾಸಿನ ಕೊರತೆ ಎದುರಾಗಿದೆ. ಬಡವರಿಗೆ ಹಣಕಾಸಿನ ತೊಂದರೆ. ಶಿಕ್ಷಣ ಶುಲ್ಕ: ಸರ್ಕಾರಿ ಕಾಲೇಜುಗಳಲ್ಲಿ ಶುಲ್ಕ ಕಡಿಮೆ ಇದ್ದರೂ 10,000, 50,000 ವರ್ಷಕ್ಕೆ ಜೀವನ ವೆಚ್ಚ, ಸಾರಿಗೆ ಮತ್ತು ಶೈಕ್ಷಣಿಕ ಸಾಮಗ್ರಿಗಳ ಹಣಕಾಸಿನ ಒತ್ತಡವಿದೆ. ವಿದ್ಯಾರ್ಥಿ ವೇತನದ ಕೊರತೆ. NEP 2020 ವಿದ್ಯಾರ್ಥಿ ವೇತನವನ್ನು ಒತ್ತಿ ಹೇಳಿದರೂ 2024ರ ಡೇಟಾದಂತೆ ಕೇವಲ 30% ವಿದ್ಯಾರ್ಥಿಗಳಿಗೆ ಸರ್ಕಾರಿ ವಿದ್ಯಾರ್ಥಿ ವೇತನ ಲಭ್ಯವಾಗಿದೆ. MHRD. ಖಾಸಗಿ ಸಂಸ್ಥೆಗಳಿಗೆ ಪ್ರವೇಶ ಕಷ್ಟ. ಖಾಸಗಿ ಕಾಲೇಜುಗಳ ದುಬಾರಿ ಶುಲ್ಕದಿಂದ ಬಡವರಿಗೆ ಗುಣಮಟ್ಟದ ಶಿಕ್ಷಣ ಕೈಗೆಟಕದಂತಾಗಿದೆ. ಇದರಿಂದ ಸಾಮಾಜಿಕ ಅಸಮಾನತೆ ಹೆಚ್ಚಾಗಿದೆ. ಭಾರತೀಯ ಸಂವಿಧಾನವು ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿ ಮತ್ತು ರಾಷ್ಟ್ರೀಯ ಆದ್ಯತೆಯಾಗಿ ಗುರುತಿಸುತ್ತದೆ. ರಾಜ್ಯವು 14 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒದಗಿಸಲು ಪ್ರಯತ್ನಿಸಬೇಕು ಎಂದು ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳ Directive Principles of State Policy ಅಡಿಯಲ್ಲಿ ತಿಳಿಸಲಾಗಿದೆ. ಭಾರತೀಯ ಸಂವಿಧಾನ ಶಿಕ್ಷಣ ಹಕ್ಕು ಕಾಯ್ದೆ RTE ಮತ್ತು ಸಂಬಂಧಿತ ಕಾನೂನು ಚೌಕಟ್ಟಿನ ಆಧಾರದ ಮೇಲೆ ರಚಿತವಾಗಿದೆ. RTE 2009ರ ಮುಖ್ಯ ಅಂಶಗಳು: 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಶಿಕ್ಷಣ, ಖಾಸಗಿ ಶಾಲೆಗಳಲ್ಲಿ 25% ಸೀಟುಗಳನ್ನು ಆರ್ಥಿಕವಾಗಿ ದುರ್ಬಲ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ಮಕ್ಕಳಿಗೆ ಮೀಸಲಿಡಬೇಕು. ಶಿಕ್ಷಕರ ತರಬೇತಿ ಮತ್ತು ಮೂಲಸೌಕರ್ಯದ ಗುಣಮಟ್ಟಕ್ಕೆ ಮಾನದಂಡಗಳು. ಇಷ್ಟೆಲ್ಲ ಇದ್ದರೂ ಭಾರತದ ಬಡಜನರು ಶಿಕ್ಷಣದಲ್ಲಿ ದಿನ ಕಳೆದಂತೆ ಹಿಂದುಳಿಯುತ್ತಿದ್ದಾರೆ. ನೀವು ಖಾಸಗಿ ಶಾಲೆಯಲ್ಲಿ ಮಕ್ಕಳನ್ನು ಸೇರಿಸಿ ಓದಿಸಿದರೆ ಸರ್ಕಾರವನ್ನು ಪ್ರಶ್ನೆ ಮಾಡುವ ಹಕ್ಕು ಕಳೆದುಕೊಳ್ಳುತ್ತೀರಾ, ಜೊತೆಗೆ ನಿಮ್ಮ ಹಣವನ್ನು ಸಹ ಕಳೆದುಕೊಳ್ಳುತ್ತೀರಾ. ಸರ್ಕಾರದ ಶಾಲೆಗಳಲ್ಲಿ ದಾಖಲಾತಿಗಳು ಹೆಚ್ಚಾದರೆ ಸರ್ಕಾರವು ತಮ್ಮ ಬಜೆಟ್ಗಳಲ್ಲಿ ಅತಿ ಹೆಚ್ಚು ಶಿಕ್ಷಣಕ್ಕೆ ಹೂಡಿಕೆ ಮಾಡುವುದು ಅವರ ಆದ್ಯತೆ, ಜವಾಬ್ದಾರಿ. ಜೊತೆಗೆ ಶಿಕ್ಷಣ ವ್ಯವಸ್ಥೆಯು ಬದಲಾಗುತ್ತದೆ, ಖಾಸಗಿ ವ್ಯಾಪಾರೀಕರಣ ನಿಲ್ಲುತ್ತದೆ.